ಬಾಗಲಕೋಟೆ ಮುಧೋಳದಲ್ಲಿ ಇವತ್ತು ಕಬ್ಬು ತುಂಬಿದ್ದಂಥ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿಬಿಡ್ತಾರೆ. ಸಾಲಾಗಿ ಟ್ರ್ಯಾಕ್ಟರ್ಗಳು ಒಂದು ಕಡೆ ನಿಂತಿರ್ತವೆ. ನೀವು ಕಣ್ಣು ಹಾಯಿಸಿದಷ್ಟು ದೂರಕ್ಕೂ ಕೂಡ ಕಬ್ಬಿನ ಟ್ರ್ಯಾಕ್ಟರ್ಗಳಲ್ಲಿದ್ವು. ನೋಡ್ತಾ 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 ಎಲ್ಲ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿಬಿಟ್ಟಿದ್ರು. ಒಂದು ಕಡೆ ಈ ಭಾಗದಲ್ಲಿ ಕಬ್ಬು ಬೆಳೆಗಾರರು ಏನು ಮಾಡ್ತಾ ಇದ್ರು, ನಮಗೆ 3,500 ಕೊಡಲೇಬೇಕು, ನೀವು 3,300 ರೂಪಾಯಿ ಒಂದು ಟನ್ನಿಗೆ ಸಾಕಾಗಲ್ಲ, FRP ಇನ್ನೊಂದು ಮತ್ತೊಂದು ಮಾಡ್ತಾ ಇದ್ದೀರಲ್ಲ ಅದೆಲ್ಲ ನಾವು ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ, ನಮಗೆ 3,500 ರೂಪಾಯಿ ಒಂದು ಟನ್ ಕಬ್ಬಿಗೆ ಬೇಕು ಅಂತ ಪ್ರತಿಭಟನೆ ಮಾಡ್ತಾ ಇದ್ರು. ಜೊತೆಗೆ 2024-25ನೇ ಸಾಲಿನಲ್ಲಿ ಕಂತಿನಲ್ಲಿ ಒಂದು ಹಣ ಬಿಡಬೇಕಾಗಿತ್ತಲ್ಲ, ಒಂದು ಕಂತಿನ ಹಣ ಬಾಕಿ ಉಳಿಸ್ಕೊಂಡಿದ್ದಾರೆ ಇವರು, ಆ ಕಂತಿನ ಹಣ ನಮಗೆ ಬರಬೇಕು ಅಂತ ಕೂಡ ಪ್ರತಿಭಟನೆ ಮಾಡ್ತಾ ಇದ್ರು. ಒಂದು ಕಡೆ ಪ್ರತಿಭಟನೆ ಇದೆ, ಇನ್ನೊಂದು ಕಡೆ ಟ್ರ್ಯಾಕ್ಟರ್ಗಳಿಗೆ ಕಣ್ಣು ಹಾಯಿಸಿದಷ್ಟು ದೂರಕ್ಕೂ ಕೂಡ ಬೆಂಕಿ ಹಚ್ಚಿಬಿಟ್ಟಿದ್ರು. 30 ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ್ದು ಒಂದೇ ಒಂದು ಕ್ಯಾಮ್ರಾ ಫ್ರೇಮಲ್ಲಿ ನಿಮಗೆ ಕಾಣಿಸುತ್ತೆ. ಅಡಿಷನಲ್ SP Mahanteshwara Jiddi ಅವರ ಕಾಲಿಗೆ ಗಂಭೀರ ಗಾಯ ಕೂಡ ಆಗಿದೆ. ಇನ್ನೊಂದು ಕಡೆ ಆಯ್ತಪ್ಪ ಬೆಂಕಿ ಹಚ್ಚಿದ್ದಾರೆ, ಒಂದು ಕಡೆ ಆಯಿತು, ಇನ್ನೊಂದು ಕಡೆ ಕಲ್ಲು ತೂರಾಟವನ್ನು ಕೂಡ ಕಿಡಿಗೇಡಿಗಳು ಮಾಡಿದ್ದಾರೆ. ಅಡಿಷನಲ್ SP Mahanteshwara Jiddi ಅವರ ಕಾಲಿಗೆ ಗಂಭೀರ ಗಾಯವಾಗಿದೆ. ಕಲ್ಲು ತೂರಾಟದ ಹಿನ್ನೆಲೆಯಲ್ಲಿ SP ಅವರ ಕಾಲಿಗೆ ಗಾಯ ಆಯಿತು. ಗೋದಾವರಿ ಬಯೋ ರಿಫೈನರಿ ಸಕ್ಕರೆ ಕಾರ್ಖಾನೆಯ ಮುಂದೆ ಬೆಂಕಿ ಹಚ್ಚಿರೋದು. ಈ ಒಂದು ಸಕ್ಕರೆ ಕಾರ್ಖಾನೆ ಕಥೆ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಯಾರು ಈ ಸಕ್ಕರೆ ಕಾರ್ಖಾನೆಯನ್ನು ಮಾಡಿದ್ದಾರೋ ಅವರು ಗುಜರಾತ್ ಮೂಲದ ಒಬ್ಬರು ಉದ್ಯಮಿ ಇದ್ದಾರೆ. ಈ ಭಾಗದಲ್ಲಿ ಕಳೆದ 15-20 ವರ್ಷ ಲೆಕ್ಕ ಹಾಕೊಂಡ್ರೂ ಕೂಡ ಅನೇಕ ರೈತರ ಜೀವನ ಸುಗಮವಾಗುವಲ್ಲಿ ಈ ಕಾರ್ಖಾನೆ ಮಾಲೀಕರ ಪಾತ್ರ ದೊಡ್ಡದು. ಬಹಳ ಜನಾನುರಾಗಿ ವ್ಯಕ್ತಿ, ರೈತರ ಪರ ಇದ್ದಂಥ ವ್ಯಕ್ತಿ, ರೈತರಿಗೆ ಯಾವಾಗ ಯಾವ ತಳಿಯ ಕಬ್ಬು ಬೆಳೀಬೇಕು ಅಂತ ಕೂಡ ಸಲಹೆ ಕೊಟ್ಟು ಒಳ್ಳೆ ಇಳುವರಿಯನ್ನು ಪಡೆದುಕೊಂಡು ರೈತರಿಗೆ ಒಳ್ಳೆ ಬೆಲೆ ಕೂಡ ಕೊಟ್ಟಿರ್ತಕ್ಕಂಥ ಕಾರ್ಖಾನೆ ಮಾಲೀಕ ಅಂತ ರೈತರೇ ಮಾತಾಡ್ತಾರೆ ಅದ್ರ ಬಗ್ಗೆ. ಭಾಳ ಒಳ್ಳೆ ಮನುಷ್ಯ ಸರ್ ಅವರು ಅಂತ ಹೇಳಿ. ಅಂಥ ಸಕ್ಕರೆ ಕಾರ್ಖಾನೆಯ ಮುಂದೆ ಇದ್ದಂತಹ ಈ ಕಬ್ಬಿನ ಒಂದು ಟ್ರ್ಯಾಕ್ಟರ್ಗಳೇನು ತುಂಬಿಕೊಂಡಿದ್ವಲ್ಲ ಕಬ್ಬನ್ನು ಬೆಂಕಿ ಹಚ್ಚಿದ್ದಾರೆ. ಸಾಲದಕ್ಕೆ ಅಡಿಷನಲ್ SP ಕಾಲಿಗೆ ಗಾಯವಾಗುವ ರೀತಿಗೆ ಕಲ್ಲು ಹೊಡೆದಿದ್ದಾರೆ. ಕಾರ್ಖಾನೆಯ ಕೇನ್ ಯಾರ್ಡ್ ಎಲ್ಲ ನಿಂತಿರ್ತವಲ್ವಾ ಕಬ್ಬು ತುಂಬಿಕೊಂಡು ಟ್ರಾಲಿಗಳು, ಅವುಗಳಿಗೆ ಬೆಂಕಿ ಹಚ್ಚಿರೋದು. ಮುಧೋಳ ಬಳಿಯ ಸಮೀರ್ವಾಡಿಯ ಗೋದಾವರಿ ಕಾರ್ಖಾನೆ ಇದು. ಕಾರ್ಖಾನೆ ಆರಂಭ ಆಗಿದೆ ಅಂತ ಸುದ್ದಿ ತಿಳಿದು ರೈತರು ತೆರಳಿರ್ತಾರೆ. ನಿಮ್ಗೆ ಇನ್ನೊಂದು ವಿಷಯ ಗೊತ್ತಿರಲಿ, ಹೆಚ್ಚು ಕಡಿಮೆ ಒಂದು 12-13 ಕಾರ್ಖಾನೆಗಳು ಬರಬಹುದು ಈ ಭಾಗದಲ್ಲಿ. 7 ಸಕ್ಕರೆ ಕಾರ್ಖಾನೆಗಳು ಬಾಗಲಕೋಟೆ ಭಾಗದಲ್ಲಿ ಕಬ್ಬು ನುರಿಸುತ್ತಿವೆ. ಬೆಳಗಾವಿಯಲ್ಲಿ ಗೊರಲಾಪುರ ಅಂತೇನು ನಾವು ಹೇಳ್ತೀವಲ್ವಾ, ಆ ಭಾಗದಲ್ಲಿ ರೈತರ ಪ್ರತಿಭಟನೆಯನ್ನು ಮಾಡಿದಾಗ ರೈತರ ಪ್ರತಿಭಟನೆ ನಂತರದಲ್ಲಿ ಸರ್ಕಾರ ಬೆಲೆ ಫಿಕ್ಸ್ ಮಾಡ್ತಲ್ಲ 3,300 ರೂಪಾಯಿ, ಅವತ್ತಿಗೆ ರೈತರು ಒಪ್ಕೊಂಡಿದ್ರು. ರಾಜ್ಯದಲ್ಲಿ ಬಹುತೇಕ ಎಲ್ಲ ಸಕ್ಕರೆ ಕಾರ್ಖಾನೆಗಳಲ್ಲಿ ಕಬ್ಬು ನುರಿಸಲಾಗುತ್ತಿದೆ. ಆದರೆ ಬಾಗಲಕೋಟೆ ಭಾಗದಲ್ಲಿ ಕೆಲವೇ ಒಂದು 3-4 ಸಕ್ಕರೆ ಕಾರ್ಖಾನೆಗಳ ಮುಂದೆ ಮಾತ್ರ ಈ ಥರದ ಬೆಳವಣಿಗೆ ಇದೆ. ಅಂದರೆ ಈ ಕಾರ್ಖಾನೆಯಲ್ಲಿ ಕಬ್ಬು ನುರಿಸ್ತಾ ಇದ್ದಾರೆ, ಕಾರ್ಖಾನೆ ಶುರುವಾಗಿದೆ ಅಂತ ಸುದ್ದಿ ತಿಳಿದು ರೈತರು ತೆರಳಿದ್ರು. ಕಾರ್ಖಾನೆಗೆ ಮುತ್ತಿಗೆ ಹಾಕುವುದಕ್ಕೆ ವಾಹನಗಳ ರೈತರು ಬಂದಿದ್ರು ಅಂತ. ಆದರೆ ಬೆಂಕಿ ಹಚ್ಚಿದ ನಾವಲ್ಲ ಅಂತ ಮಾತ್ರ ರೈತರಲ್ಲಿ ಹೇಳ್ತಾ ಇದ್ದಾರೆ.
ನಿಮ್ದ ಗಾಡಿ ಬರ್ತೈತೆ ಈಗ ಉರೇ ಸುಟ್ರ ಲಕ್ಷ್ಮಿ ಬ್ಯಾಂಕ್ ಹ್ಯಾಂಗ್ ಮಾಡಿದ್ರಿ?
ಅದು ಮತ್ತೆ ಅಲ್ಲಿ 200 ಮಂದಿಕ್ಕಿಂತ ಹೆಚ್ಚಲ್ಲಿ ನಮ್ಮ ಜನರ ಇದ್ರಿಗೆ ಬಂದಾರಂದ್ರ ಮತ್ತ ಅವ್ರು ಕಾರ್ಖಾನೆ ಅವ್ರ ಮಂದಿನ ಅವರು.
ಹಾ, ಈಗ ಏನ್ ಮುಂದೆ ಏನ್ ನಿಮ್ದು ಆಗ್ರಹ ಸರ್ ಈಗ?
ಮುಂದೆ ಏನ್ ಆಗ್ರಹ, ನಾವು ಬಾಕಿ ಕೇಳೋ ಸಲುವಾಗಿ ಬಂದದ್ವಿ ಇಲ್ಲಿ.
ಈ ಒಳಗೆ ಏನೇನಾಯ್ತು ಸರ್?
ಒಳಗೆ ಏನಿಲ್ಲ, ಒಳಗೆ ಹೋಗೇ ಇಲ್ಲ ನಾವು.
ಹಾ, ಬಟ್ ಈಗ ನೂರಾರು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿಬಿಟ್ಟಾರ ಅವರೆಲ್ಲ.
ಒಳಗೆ ಹೋಗೇ ಇಲ್ಲ. ಒಳಗ್ ಟ್ರ್ಯಾಕ್ಟರ್ಗಳು ಎಷ್ಟು ಬೆಂಕಿ ಹಚ್ಚಾರೋ ಏನೋ, ನಾವು ಅಲ್ಲಿ ಹೋಗಿಲ್ಲ ನಾವು.
ಹಾ ಹಾ,
ನಾವು ಇಲ್ಲೇ ಇಟ್ಟು ರೋಡ್ನ್ಯಾಗ ಎಷ್ಟ್ ಟ್ರ್ಯಾಕ್ಟರ್ಗೆ ಬೆಂಕಿ ಹಚ್ಚಾರೋ, ಎಷ್ಟ್ ಮಾಡ್ಯಾರೋ ಏನ್ ನಮಗೇನ್ ಗೊತ್ತಿಲ್ಲ ಅದು.
ಅಂದ್ರೆ ಇದು ಉದ್ದೇಶಪೂರ್ವಕವಾಗಿ ರೈತರ ಹೆಸರನ್ನ ಕೆಡಿಸುವ
ನಮ್ಮ ಹೆಸರು ಕೆಡಿಸೋ ಸಲುವಾಗಿ ಈ ರೀತಿ ಎಲ್ಲ ಮಾಡಾಕ್ತಾರೆ.
ಏನ್ ಆಗ್ರಹ ಮಾಡ್ತಿದ್ದೀರಿ ಸರ್ ಇದಕ್ಕೆ ಮುಂದೆ?